ಅತಿವೃಷ್ಟಿ ಹಾಗೂ ಬೆಳೆ ಹಾನಿ ಪ್ರದೇಶಗಳ ಭೇಟಿಯ ನಿಮಿತ್ತ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಅಂಜುಟಗಿ ಗ್ರಾಮದ ರೈತರ ಜಮೀನುಗಳಿಗೆ ವಿರೋಧ ಪಕ್ಷದ ನಾಯಕರಾದ Shri R Ashok, S Narayanaswamy G ನೇತೃತ್ವದ ಬಿಜೆಪಿ ನಿಯೋಗದಿಂದ ಭೇಟಿ ನೀಡಿ ತೊಗರಿ, ಹತ್ತಿ ಸೇರಿದಂತೆ ಮಳೆಯಿಂದ ನಾಶವಾದ ವಿವಿಧ ಬೆಳೆಗಳನ್ನು ವೀಕ್ಷಿಸಿ ರೈತರ ನೋವುಗಳನ್ನು ಆಲಿಸಲಾಯಿತು.
ಮಾಡಿದ್ರೆ ಇದೇನು ಎಮರ್ಜೆನ್ಸಿ ತಂದಿದ್ದೀರಾ? ಇಂದಿರಾ ಗಾಂಧಿ ಕಾಲದಲ್ಲಿ ಎಮರ್ಜೆನ್ಸಿ ಬಂದಿತ್ತಲ್ಲ, ಹಂಗೇನಾನ ತಂದಿದ್ದೀರಾ? ನಿಮ್ಮ ಎಮರ್ಜೆನ್ಸಿಗೆ ಮೂರು ಪೈಸದ ಬೆಲೆ ಕೊಡ್ದಿರ ನಾವು ನಿಮ್ಮನ್ನು ಅಟ್ಟಾಡ್ಸ್ಕೊಂಡು ಓಡಿಸಿದ್ದೀರಿ. ಇವಾಗ ಯಾವ ಲೆಕ್ಕ ನಿಮಗೆ? ಫಸ್ಟು ಮರ್ಯಾದೆ ಇದ್ದರೆ ರೈತರ ಮನೆ ಬಾಗಿಲಿಗೆ ಬಂದು ಅವ್ರ ಪರಿಹಾರ ಕೊಡಿ, ಇಲ್ಲ ಕುರ್ಚಿ ಖಾಲಿ ಮಾಡಿ ಮನೆ ಕಡೆ ಹೋಗಿ. ಯಾರನ್ನ ಒಳ್ಳೆಯವ್ರು ಬಂದು ಕೊಡ್ತಾರೆ.
ಸರ್ ಆಮೇಲೆ ಸರ್ ಆಮೇಲೆ ದಸರಾ ದಸರಾ ಅಂತೂ ಆಚರಣೆ ಮಾಡೋಕ್ಕಾಗಲ್ಲ, ದೀಪಾವಳಿಯವರು ಕರೆಕ್ಟಾಗಿ ಆಚರಣೆ ಮಾಡೋಂಗೆ ಆಗ್ಬೇಕಲ್ಲ.
ನೋಡ್ರಿ, ದಸರಾ ಯಾರು ಆಚರಣೆ ಮಾಡಿಲ್ಲ?
ಪ್ರವಾಹ ಸಂತ್ರಸ್ತ ಪ್ರವಾಹ ಸಂತ್ರಸ್ತ ಬೆಳೆ ಹಾನಿ.
ಬ ಅಲ್ಲ ರೀ, ಬೆಳೆ ಬಿಜಾಪುರದವ್ರು ಮಾಡಿಲ್ಲ, ಬೆಳಗಾವಿಯವ್ರು ಮಾಡಿಲ್ಲ, ಚಿಕ್ಕೋಡಿಯವ್ರು ಮಾಡಿಲ್ಲ, ಕಲಬುರ್ಗಿ, ಬೀದರು, ರಾಯಚೂರು, ಯಾದಗಿರಿ ಮಾಡಿಲ್ಲ.
ಹಾಂ, ಕಲಬುರಗಿ, ಬೀದರ್, ರಾಯಚೂರು, ಯಾದಗಿರಿ.
ಸಿದ್ದರಾಮಯ್ಯ ಮಾಡಿದ್ರಲ್ಲ, ಪಂಚೆ ಹಾಕ್ಕೊಂಡು ಸಿದ್ದರಾಮಯ್ಯ ಹೋಗಿ ಸಾಬೂರ್ ಕರ್ಕೊಂಡೋಗಿ ಅಲ್ಲಿ ಮಾಡಿದ್ರಲ್ಲ, ಸಂತೋಷವಾಗಿ ಮಾಡಿದ್ರ ಅಲ್ಲ ರೀ, ಮಾಡಿದ್ರ ಸಂತೋಷವಾಗಿ ಊಟ ಮಾಡಿದ್ರ, ಹಬ್ಬದ ಊಟ ಮಾಡಿದ್ರು.
ಇಲ್ಲಿ ಇಲ್ಲಿ ನೀರಾಗ ನಿಲ್ಬೇಕಂದ್ರೆ ಹೋಗುತ್ತೆ.
ಇಲ್ಲಿರೋ ನೀರು ಮನೆಗೆ ನೀರು ತುಂಬ್ಕೊಂಡು, ಹೊಲಗಳು ನೀರು ತುಂಬ್ಕೊಂಡು ಅವರು ಹಬ್ಬ ಎಲ್ಲಿ ಮಾಡ್ತಾವ್ರೆ? ಕಣ್ಣೀರಲ್ಲಿ ಹಬ್ಬ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ಅಲ್ಲಿ ಒಳ್ಳೆ ಮೃಷ್ಟಾನ್ನ ಭೋಜನ ಮಾಡ್ತಾ ಇದ್ದಾರೆ, ಇಲ್ಲಿ ರೈತರು ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ನಮ್ಗೆ ಊಟ ಯಾಕೆ ಬೇಕು, ನಮ್ಮ ಬೆಳೆ ಲಕ್ಷ್ಮಿ ಅಂತ ಬೆಳೆಯವನೇ ಹೋಗಿರ್ಬೇಕಾದ್ರೆ ನಮ್ಗೆ ಊಟ ಯಾಕೆ ಬೇಕು ಅಂತ ಅವರಿದ್ದಾರೆ. ಅಲ್ಲಿ ಸಿದ್ದರಾಮಯ್ಯನವರು ಆರಾಮಾಗಿ ಮೈಸೂರಲ್ಲಿ ಅಲ್ಲಿ ಮಜಾ ಮಾಡ್ಕೊಂಡು ಆರಾಮಾಗಿ ಬರ್ತಾರೆ. ಇದು ಈ ಸರ್ಕಾರದ ಕನ್ನಡಿ. ಇವರು ಮಖ ನೋಡಿದ್ರೆ ಈ ಕನ್ನಡಿ ಕಾಣಿಸ್ತಾ ಇದೆ. ಈ ವಿಚಾರಕ್ಕೆ ನಾನು ಕಾಮೆಂಟ್ ಮಾಡಲ್ಲ. ಮನೆ ಬಿದ್ದಿರೋದಕ್ಕೆ ನಾವು ಐದು ಲಕ್ಷ ಕೊಟ್ಟಿದ್ರಿ, ನಿಮಗೆ ತಾಕತ್ತಿದ್ರೆ ನೀವು ಅದಕ್ಕೆ ಆರು ಲಕ್ಷ ಕೊಡಿ. ಬಿ ಜೆ ಪಿಯವರು ಐದು ಲಕ್ಷ ಕೊಟ್ಬಿಟ್ಟು ಪಾಪ ಮಾಡಿದ್ದಾರೆ, ನಾನು ನೋಡಿ ಆರು ಲಕ್ಷ ಕೊಡ್ತೀನಿ, ಆವಾಗ ನಿನ್ನ ಕರೆಕ್ಟ್ ಸಿ ಎಮ್ ಅಂತ ಹೇಳೋದು. ಅದು ಬಿಟ್ಬಿಟ್ಟು ಬಿ ಜೆ ಪಿಯವರು ಐದು ಲಕ್ಷ ಕೊಟ್ಟಿದ್ದಾರೆ, ನಾನು ಒಂದು ಲಕ್ಷ ಕೊಡ್ತೀನಿ ಅಂದರೆ ನೀನು ಯಾವ ಸೀಮೆ ಮುಖ್ಯಮಂತ್ರಿ ಅಂತ ಜನ ಕೇಳ್ತಾರೆ ನಿಮ್ಮನ್ನು, ಯಾವ ಸೀಮೆ ಮುಖ್ಯಮಂತ್ರಿ? ಅದಕ್ಕೆ ಜನ ಇವತ್ತು ಇಡೀ ಶಾಪ ಆಗ್ತಾ ಇದ್ದಾರೆ, ಶಾಪ ಆಗ್ತಾ ಇದೆ. ಕಾಂಗ್ರೆಸ್ ಬಂದು ನರಕವನ್ನು ತೋರಿಸ್ತಾ ಇದ್ದಾರೆ ಜನಕ್ಕೆ, ನರಕ. ನಾವು ಇವರಿಗೆ ಕಾಂಗ್ರೆಸ್ ಅವ್ರಿಗೆ ನರಕ ತೋರಿಸ್ತೀರಿ ಅಂತ ಜನ ಈಗಾಗಲೇ ತೀರ್ಮಾನ ಮಾಡಿಬಿಟ್ಟಿದ್ದಾರೆ.